ಇವಾಗ ಬೇಸಿಗೆ ಅಲ್ವಾ, ತುಂಬ ಸೆಕೆ ಇರುವಂತಹ ಸಮಯ. ಈ ಬೇಸಿಗೆ ಕಾಲದಲ್ಲಿ ಮನೆಯಲ್ಲಿ ಹಸಿ ಮಾವಿನಕಾಯಿ ಕೂಡ ಈಗ ಆಗುವಂತಹ ಸೀಸನ್ ಆಗಿದೆ. ಆಗ ಈ ಹಸಿ ಮಾವಿನಕಾಯಿಯನ್ನು ಬಳಸ್ಕೊಂಡು ಯಾವ ರೀತಿ ಸುಲಭವಾಗಿ ಒಂದು ಐಸ್ ಕ್ಯಾಂಡಿಯನ್ನು ಮನೆಯಲ್ಲಿಯೇ ದಿಢೀರನೆ ಮಾಡ್ಕೊಳ್ಬೋದು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ಗಳು ಬೇಕು ಎಂಬುದನ್ನು ಕೂಡ ನೋಡ್ಕೊಬರೋಣ. ಮತ್ತು ಮನೆಯಲ್ಲೇ ಇದು ಬೇಗನೆ ಮಾಡ್ಕೊಳ್ಳೋದರಿಂದ ಇದು ಯಾವುದೇ ಕೆಮಿಕಲ್ ಕೂಡ ಇದರಲ್ಲಿ ಹಾಕ್ತಾ ಇಲ್ಲ. ಶುದ್ಧವಾಗಿ ಮಕ್ಕಳಿಗೂ ಕೂಡ ಇದನ್ನು ಧೈರ್ಯದಿಂದ ನಮಗೆ ಕೊಡ್ಬೋದು. ಹಾಗೂ ಯಾವುದೇ ಫುಡ್ ಕಲರ್ ಕೂಡ ಇದರಲ್ಲಿ ಸೇರಿಸ್ತಾ ಇಲ್ಲ. ಹಾಗೆ ನಾವು ಈ ವಿಡಿಯೋವನ್ನು ನೋಡ್ಕೊಬರೋಣ. ಹಸಿ ಮಾವಿನಕಾಯಿ ಐಸ್ ಐಸ್ ಕ್ಯಾಂಡಿಯನ್ನು ತಯಾರಿಸಲಿಕ್ಕೆ ಇಲ್ಲಿ ನಾನು ಎರಡು ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಇದು ಮೀಡಿಯಮ್ ಸೈಜ್ ಮಾವಿನಕಾಯಿ ಹಾಗೂ ಅಷ್ಟು ಹುಳಿ ಇಲ್ಲ, ಹುಳಿ ಕಡಿಮೆ ಇರುವಂತಹ ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಈಗ ಈ ಮಾವಿನಕಾಯಿಯನ್ನು ಮೊದಲು ಇದರ ಸಿಪ್ಪೆಯನ್ನೆಲ್ಲ ತೆಗೆದು ಕಟ್ ಮಾಡ್ಕೊಳ್ಬೇಕು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನಾನೀಗ ಇದನ್ನು ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಂದಿದ್ದೇನೆ ನೋಡಿ. ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಈ ಕಟ್ ಮಾಡ್ಕೊಂಡಿರುವಂತಹ ಮಾವಿನಕಾಯಿಗ ಪೀಸ್ಗಳನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಸ್ವಲ್ಪ ಹೊತ್ತು ಬೇಯಿಸಬೇಕು. ತುಂಬ ಬೇಯಿಸುವ ಅವಶ್ಯಕತೆ ಇಲ್ಲ, ಸ್ವಲ್ಪ ನೀರಿನೆಲ್ಲ ಹಾಕಿ ಸ್ವಲ್ಪ ಕುದಿ ಬಂದರೆ ಸಾಕು. ಏಕೆ ಅಂತ ಹೇಳಿದ್ರೆ ಇದು ಮಕ್ಕಳಿಗೆ ಕೊಡೋದ್ರಿಂದ ಹಸಿ ಹಾಗೆ ನಾವು ಡೈರೆಕ್ಟಾಗಿ ಹಸಿಯಾಗಿ ಕೊಟ್ಟರೆ ಕೆಲವೊಂದು ಸಲ ಅವರಿಗೆ ಹೊಟ್ಟೆ ನೋವೆಲ್ಲ ಬರುವ ಸಾಧ್ಯತೆಗಳು ಇದೆ ಅಲ್ವಾ. ಆದ್ದರಿಂದ ಇದು ಬೇಯಿಸಿ ಕೊಡೋದರಿಂದ ಈ ರೀತಿಯ ಪ್ರಾಬ್ಲಮ್ಸ್ ಇರೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಇದನ್ನು ಬಿಸಿ ಮಾಡಿ ಬೇಯಿಸ್ಕೊಂಡು ಐಸ್ ಕ್ಯಾಂಡಿಯನ್ನು ತಯಾರಿಸ್ಕೊಳ್ಬೋದು. ಬೇಯಿಸಿಟ್ಟಂತಹ ಮಾವಿನಕಾಯಿಯ ಪೀಸ್ಗಳನ್ನ ನೀವು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಇದರ ಜೊತೆಗೆ ಸ್ವಲ್ಪ ಫ್ರೆಶ್ ಆಗಿರುವಂತಹ ಪುದೀನ ಎಲೆಯನ್ನು ಕೂಡ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಒಂದು ಇಡಿಯಷ್ಟು ಪುದೀನ ಎಲೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದರ ಜೊತೆಗೆ ಒಂದು ಎರಡು ಮೆಣಸಿನಕಾಯಿಯನ್ನು ಕೂಡ ಸೇರಿಸ್ಕೊಳ್ಳಿ. ಮೆಣಸಿನಕಾಯಿ ಯಾಕೆ ಸೇರಿಸು ಅಂತ ಹೇಳಿದ್ರೆ ಸ್ವಲ್ಪ ಸ್ಪೈಸಿ ಆಗಿರುತ್ತಲ್ವ, ತಿನ್ನಲಿಕ್ಕೂ ತುಂಬ ಟೇಸ್ಟಿಯಾಗಿರುತ್ತಲ್ವ, ಅದಕ್ಕೆ ನಾನು ಈ ಗಾಂಧಾರಿ ಮೆಣಸನ್ನು ಸೇರಿಸ್ತಾ ಇದ್ದೇನೆ. ಇದ್ರ ಜೊತೆಗೆ ಸಿಹಿಗೆ ಬೇಕಾಗುವಷ್ಟು ಸಕ್ಕರೆ ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇವೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಏನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇವಾಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ, ಒಳ್ಳೆ ಕಲರ್ ಕೂಡ ಇದೆ. ನಾನು ಇದಕ್ಕೆ ಯಾವುದೇ ಫುಡ್ ಕಲರನ್ನು ಸೇರಿಸಿಲ್ಲ.
ನಿಮಗೆ ಬೇಕಿದ್ದರೆ ಫುಡ್ ಕಲರನ್ನು ಸೇರಿಸ್ಕೊಳ್ಬೋದು, ಯಾವುದು ಗ್ರೀನ್ ಕಲರನ್ನು ಸೇರಿಸ್ಕೊಳ್ಬೋದು. ನಾನು ಇಲ್ಲಿ ಸೇರಿಸಿಲ್ಲ, ಯಾಕೆ ಅಂತೇಳಿದ್ರೆ ಮಕ್ಕಳು ತಿನ್ನೋದು ಅಲ್ವಾ, ಅವುಗಳು ಅವ್ರುಗಳಿಗೆ ಯಾವುದು ಕೆಲವೊಂದು ಸಲ ಫುಡ್ ಕಲರ್ ಆ್ಯಡ್ ಮಾಡಿದ್ರೆ ಅವರ ಆರೋಗ್ಯಕ್ಕೂ ಕೂಡ ಅದು ಹಾನಿ ಆಗ್ಬೋದು. ಆದ್ದರಿಂದ ಯಾವುದೇ ಫುಡ್ ಕಲರನ್ನು ಸೇರಿಸಬೇಡಿ, ನ್ಯಾಚುರಲ್ ಕಲರೇ ಸಾಕು. ಇವಾಗ ಇದನ್ನೇನು ಮಾಡಬೇಕು ಅಂತೇಳಿದ್ರೆ ಸಣ್ಣ ಸಣ್ಣ ಲೋಟದಲ್ಲಿ ಹಾಕ್ತಾಯಿದ್ದೇನೆ. ನಿಮಗೆ ಮೋಲ್ಡ್ ಅಂದರೆ ice candy ಮಾಡುವಂಥ ಮೋಲ್ಡ್ ಇದ್ದರೆ ಅದರಲ್ಲೂ ಕೂಡ ಹಾಕ್ಕೊಳ್ಬೋದು. ನಾನೀಗ ಒಂದು ಲೋಟದಲ್ಲಿ, ಒಂದು ಮೂರು ಲೋಟದಲ್ಲಿ ಈ ರೀತಿ ಹಾಕ್ಕೊಂಡಿದ್ದೇನೆ. ಇದನ್ನು ಹಾಕಿದ ಮೇಲೆ ಪ್ಲಾಸ್ಟಿಕ್ಕನ್ನು ಟೈಟಾಗಿ ಕಟ್ಟಿ ಹಾಕಿ ಕಟ್ಟಿ ಕಟ್ಕೊಂಡಿದ್ದೇನೆ. ಇದಾದಮೇಲೆ ಒಂದು ಚಾಕು ತಗೊಂಡು ಏನು ಮಾಡಬೇಕು ಅಂತಂದರೆ ಮೇಲೆ ಸ್ವಲ್ಪ ಹೋಲ್ ಮಾಡ್ಕೊಳ್ಬೇಕು. ಸಣ್ಣದಾಗಿ ಸ್ವಲ್ಪ ಹೋಲ್ ಮಾಡಿಕೊಂಡು ಇದು ice candy stick ಬರುತ್ತಲ್ವ, ಅದನ್ನು ಅದರೊಳಗೆ ಹಾಕಿ ನೀವು ಫ್ರೀಝರಲ್ಲಿ ಇಟ್ಕೊಳ್ಬೇಕು. ನಾನು ನೋಡಿ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ ice candy ಮಾಡೋದು. ಎಲ್ಲ ಹಣ್ಣುಗಳಲ್ಲೂ ಕೂಡ ಈ ಈ ಮೆಥಡನ್ನು ಯೂಸ್ ಮಾಡಿಕೊಂಡು ice candy ಮಾಡ್ಬೋದು. ಈ ಬೇಸಿಗೆ ಕಾಲದಲ್ಲಿ ಮಕ್ಕಳಿಗೆಲ್ಲ ಕೂಡ ತಿನ್ನಲಿಕ್ಕೆ ತುಂಬ ಅವರಿಗೂ ಕೂಡ ಖುಷಿಯಾಗುತ್ತಲ್ವ. ಹಾಗೆ ಈಗ ನೋಡಿ, ನಾನು ice candy ಸ್ಟಿಕ್ಕನ್ನು ಕೂಡ ಈಗ ಚುಚ್ಚಿ ಇಟ್ಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಫ್ರೀಝರಲ್ಲಿ ಇಟ್ಕೊಳ್ಬೇಕು. ಫ್ರೀಝರಲ್ಲಿ ಒಂದು ಸಿಕ್ಸ್ ಅವರ್ಸ್ ಆದರೂ ಇಟ್ಕೊಳ್ಬೇಕು. ಈ ರೀತಿಯಾಗಿ ice candy ಸ್ಟಿಕ್ಕನ್ನು ಚುಚ್ಚಿ ಇಟ್ಕೊಂಡಿದ್ದೇನೆ. ಇನ್ನು ಇದು ನಾವು ಫ್ರೀಝರಲ್ಲಿ ಇಟ್ಕೊಳ್ಳೋಣ. ಇದು ನಾನು ನೈಟ್ ಇಟ್ಕೊಂಡಿದ್ದೇನೆ. ನೈಟ್ ಇಟ್ಟು ಬೆಳಿಗ್ಗೆ ತೆಗೆದಿರೋದಾಯ್ತಾ, ಫ್ರೀಝರಿಂದ ತೆಗೆದಿರೋದು. ಫುಲ್ ಸೆಟ್ ಆಗಿದೆ, ಎಲ್ಲ ಫ್ರೀಸ್ ಆಗಿದೆ, ಗಟ್ಟಿಯಾಗಿದೆ ನೋಡಿ, ಚೆನ್ನಾಗಿದೆ. ಇನ್ನು ನಾವು ಇದನ್ನು ಮೇಲೆ ಓಪನ್ ಮಾಡಿ ನೋಡೋಣ. ಇಲ್ಲಿ ದಾರ ಕಟ್ಟಿದ್ದೇನೆ ಈತ ಸೈಡಲ್ಲಿ. ಈ ದಾರವನ್ನು ಮೆಲ್ಲೆ ಬಿಚ್ಚಿ ಓಪನ್ ಮಾಡಿ ನೋಡೋಣ. ನೋಡಿ, ice candy ರೆಡಿಯಾಗಿದೆ. ಕಲರು ಕೂಡ ಇದೆ ಅಲ್ವಾ, ನೋಡಿ ಗ್ರೀನ್ ಕಲರ್ ಆಗಿದೆ. ಇನ್ನು ಇದನ್ನು ಯಾವ ರೀತಿ ತಗೊಳ್ಬೇಕು ಅಂತೇಳಿದ್ರೆ ಮೆಲ್ಲೆ ಸ್ವಲ್ಪ ನೀರನ್ನಲ್ಲಿ, ಅಂದರೆ ಮಾಮೂಲಿ ನೀರಿನಲ್ಲಿ ಈ ರೀತಿ ಸ್ವಲ್ಪ ಡಿಪ್ ಮಾಡಿಕೊಂಡು ಟರ್ನ್ ಮಾಡ್ಕೊಳ್ಳಿ. ಆವಾಗ ಅದು ಕೆಳಗಿಂದ ಬಿಟ್ಟು ಬರುತ್ತೆ.
ನೋಡಿ, ಪರ್ಫೆಕ್ಟಾಗಿ ಸಿಕ್ಕಿದೆ.
ನೋಡಿ ನೋಡಿ ನೋಡಿ, ice candy ನೋಡಿ, ice candy.
ಯಾವುದೇ ಫುಡ್ ಕಲರನ್ನು ಕೂಡ ನಾನು ಸೇರಿಸಿಲ್ಲ. ನೋಡಿ, ಗ್ರೀನ್ ಕಲರ್ ಆಗಿದೆ ಅಲ್ವಾ? ಸೊ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಈ ಬೇಸಿಗೆ ಕಾಲದಲ್ಲಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ರೆಸಿಪಿಯನ್ನು ಮಾಡಿಕೊಡಿ. Thank you.